ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ಬ್ಲಾಗ್ಸ್ಗೆ ಸ್ವಾಗತ. ನಾವಿವತ್ತಿಲ್ಲಿ ಹಲಸಿನಕಾಯಿ ಚಿಪ್ಸ್ ಮಾಡ್ತಾಯಿದ್ದೀವಿ. ತುಂಬ ರುಚಿ. ಹೇಗಪ್ಪ ಮಾಡೋದು ಅಂತ ಯೋಚಿಸ್ತಾ ಇದ್ದೀರಾ? ನೋಡ್ಕೊಂಡು ಬರೋಣ ಬನ್ನಿ. ಹಲಸಿನಕಾಯಿ ಮರದಿಂದ ಕಿತ್ತು ಅದನ್ನು ಕಟ್ ಮಾಡಿ ಗಮ್ಮೆಲ್ಲ ತೆಕ್ಕೊಂಡು ಹಿಂದೆ ಮುಂದೆ, ಅಂದರೆ ಮೂಗು ಅಂತ ಹೇಳ್ತೀವಿ ನಾವು ಅದನ್ನು, ಅದನ್ನು ಬಿಡಿಸಿ ಸೊಳೆ ಮಾತ್ರ ಬೇರ್ಪಡಿಸಿ, ಕಾಯಿಯಿಂದ ಸೊಳೆ ಬೇರ್ಪಡಿಸಿ ಈ ಥರ ಬೀಜನೂ ತೆಗಿಬೇಕು. ಬೀಜ ತೆಗೆಯುವಾಗ ಸ್ವಲ್ಪ ಮಧ್ಯದಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ಇದು ನಾವು ಮೂಗು ಅಂತ ಹೇಳ್ತೀವಿ, ನೀವೇನು ಹೇಳ್ತೀರಾ ನಂಗೆ ಗೊತ್ತಿಲ್ಲ, ಕಮೆಂಟಲ್ಲಿ ತಿಳಿಸಿ. ಸಿಪ್ಪೆ ಹಿಂಭಾಗ ಗೊತ್ತಿರುತ್ತೆ. ಆ ಸಣ್ಣ ಸಣ್ಣ ದಾರಗಳು ಕೂಡ ತೆಗಿಬೇಕಾಗತ್ತೆ. ಈ ಕೆಲಸಕ್ಕೆ ಇಬ್ಬರಾದರೂ ಬೇಕು, ಕೆಲವರು ಒಬ್ಬರೇ ಮಾಡಿಬಿಡ್ತಾರೆ. ನೋಡಿ, ಈ ಥರ ಮಧ್ಯೆ ಸೀಳಿದ್ರೆ ನಿಮಗೆ ಹಲಸಿನಕಾಯಿ ಚಿಪ್ಸು ಫುಲ್ ಸಿಕ್ಕುತ್ತೆ, ಅಂದರೆ ಕಟ್ ಕಟ್ ಆಗಲ್ಲ. ಈ ಥರ ಮಾಡಿಕೊಂಡು ಬೀಜ ತೆಗಿಬೇಕಾಗತ್ತೆ. ನೋಡಿ, ಇದು ಹಿಂಭಾಗ ಹಿಂಭಾಗ ಮತ್ತು ಮುಂಭಾಗ ತೆಗಿಬೇಕು. ತೆಗೆದು ಸೊಳೆಗಳು, ನಾವು ಸೊಳೆ ಅಂತ ಹೇಳ್ತೀವಿ, ತೊಳೆಗಳು ಅಂತ ಹೇಳ್ತಾರೆ ಕೆಲವರು, ಅದನ್ನು ಬೇರ್ಪಡಿಸ್ಬೇಕು. ಈ ಥರ ಫುಲ್ ಬೇರ್ಪಡಿಸಿದ್ದೀವಿ. ಪಡಿಸಿ ಆಮೇಲೆ ಅದರಲ್ಲೂ ಕೂಡ ಆ ಸೊಳೆ ಫಸ್ಟಲ್ಲಿ ಒಂದು ಸ್ವಲ್ಪ ದಪ್ಪ ಇರುತ್ತೆ, ಅದನ್ನು ಈ ಥರ ನಾವು ಬಿಡಿಸ್ಕೋಬೇಕು. ಸಣ್ಣ ಸಣ್ಣ ಸೀಳಬೇಕು, ಉದ್ದುದ್ದ ಸಣ್ಣಕ್ಕೆ ಸೀಳ್ಕೋಬೇಕಾಗತ್ತೆ. ನಾನಿದು ಒಂದು ಕೈಯಲ್ಲಿ ತೋರಿಸ್ತಾ ಇದ್ದೀನಿ, ಬಟ್ ಒಂದು ಕೈ ಸಾಕಾಗಲ್ಲ, ಒಂದೇ ಅಳತೆಯಲ್ಲಿ ಬರಬೇಕದು. ದಪ್ಪ ಸಣ್ಣ ಸೀಳಿದ್ರೆ ನಿಮಗೆ ಅದು ಕೆಲವು ಕರಿಯುತ್ತೆ, ಕೆಲವು ಮೆತ್ತ ಮೆತ್ತಗಿರುತ್ತೆ, ಗರಂ ಆಗಿರಲ್ಲ. ನೋಡಿ, ನಾವೆಲ್ಲ ಒಂದು ಸಲ ಬಿಡಿಸಿ ಈ ಬೀಜ ದಾರಗಳೆಲ್ಲ ತೆಗೆದು ಫುಲ್ಲು ಈ ಥರ ಇಟ್ಕೊಂಡಿದ್ದೀವಿ. ಇಟ್ಕೊಂಡು ಅದನ್ನು ಹೀಗೆ ಒಂದೇ ಅಳತೆಯಲ್ಲಿ ಸೀಳ್ಕೊಂಡು ಅದರ ಮಾಯ್ಶ್ಚರೈಸ್ ಹೋಗೋ ಥರ ನಾವು ಹರಡಿ ಇಡ್ತೀವಿ.
ಆಮೇಲೆ ಎಣ್ಣೆ ಬಂಡಿಯಲ್ಲಿ ಹಾಕಿ, ಎಣ್ಣೆ ಬಾಣಲೆ ಬಾಣಲೆಯಲ್ಲಿ ಹಾಕಿ ಕರಿಬೇಕಾಗತ್ತೆ. ತುಂಬ ರುಚಿ. ನಾವು ಸೀಸನ್ ಬಂತು ಅಂದರೆ ಕರೆದ್ಬಿಟ್ಟು ಇದಕ್ಕೆ ಚಿಪ್ಸು ಅಂತಾರೆ ಕೆಲವರು, ಹಲಸಿನಕಾಯಿ ಸಂಡಿಗೆ ಅಂತಲೂ ಹೇಳ್ತಾರೆ. ತುಂಬ ಮಾಡಿ ಇಟ್ಕೋತೀವಿ. ಮಾಡಿ ಇಟ್ಕೊಂಡು ಅದನ್ನು ಅಂಗಡಿಯಲ್ಲೆಲ್ಲ ಪ್ಯಾಕ್ ಮಾಡ್ತಾರಲ್ಲ, ಆ ಥರ ಪ್ಯಾಕ್ ಮಾಡಿ ಇಟ್ಕೊಂಡ್ರೆ ಆರು ತಿಂಗಳಾದರೂ ಕೆಡಲ್ಲ. ಬೇಕಾದಾಗ ಒಂದೊಂದು ಪ್ಯಾಕೆಟ್ ಮಾತ್ರ ನಾವು ತೆಕ್ಕೊಳ್ತೀವಿ. ಯಾರಾದರೂ ಗೆಸ್ಟ್ಗಳು ಬಂದರೆ, ಆಮೇಲೆ ನಮಗೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ಎಲ್ಲ ನಾವು ಇದನ್ನು ಉಪಯೋಗಿಸ್ಕೋತೀವಿ. ಇದು ಮಲೆನಾಡಿನ ಕಡೆ ಮಾಡುವಂಥದ್ದು. ಉತ್ತರ ಕನ್ನಡ, ಸಿರ್ಸಿ, ಸಿದ್ದಾಪುರ, ಸಾಗರ ಕಡೆ ಇದು ಜಾಸ್ತಿ. ಹವ್ಯಕರ ಮನೆಯಲ್ಲಿ ಮಾ ಅಂದರೆ ಹವ್ಯಕರು ಅಂತ ನಾನು ಮೆನ್ಷನ್ ಮಾಡ್ತಿಲ್ಲ, ಇವಾಗ ಎಲ್ಲರೂ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಇದು. ನಿಮಗೆಲ್ಲಾದರೂ ಸಿಕ್ಕಿದರೆ ಬಿಡಬೇಡಿ, ತಂದ್ಕೊಂಡು ಇದರ ರುಚಿ ನೋಡಿ. ಇದು ಸ್ವಲ್ಪ ಬಿಟ್ಟರೆ ಎಣ್ಣೆ ಎಲ್ಲ ಇಳ್ಕೊಳ್ಳುತ್ತೆ. ಎಣ್ಣೆ ಇಳಿದ ಮೇಲೆ ಸ್ವಲ್ಪ ಬೇರೆ ಕಡೆ ಹಾಕ್ಕೊಂಡು ಒಂದು ಪಾತ್ರೆಗೆ ಹಾಕಿ ಇದಕ್ಕೆ ಅರಿಶಿನ, ಉಪ್ಪು, ಖಾರ ಪುಡಿ ಮಿಕ್ಸ್ ಮಾಡಿರೋದನ್ನ ಹಾಕಿ ಈ ಥರ ಮಿಕ್ಸ್ ಮಾಡಬೇಕು. ಎಲ್ಲದನ್ನು ಮಿಕ್ಸ್ ಮಾಡಬೇಕು. ತುಂಬ ಗರ್ಗರಿಯಾಗಿರುತ್ತೆ. ವೀಕ್ಷಕರೇ, ಯಾರೆಲ್ಲ ವೀಣಾ ನಮ್ಮ ಮಕ್ಕಳು ಬ್ಲಾಗ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಧನ್ಯವಾದಗಳು.